ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ 2025ರ ಅಕ್ಟೋಬರ್ 7ನೇ ತಾರೀಕಿನಂದು ಶಿಗಿ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಗೆ ಅಶ್ವಿನಿ ಹುಣ್ಣಿಮೆ, ಶರದ್ ಪೂರ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಯಾವ ರಾಶಿಯವರಿಗೆ ಯಾವ ಫಲವನ್ನು ನೀಡುತ್ತೆ ಮತ್ತು ಯಾವ ಪರಿಹಾರವನ್ನು ಮಾಡಬೇಕು, ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ, ಒಟ್ಟಾರೆಯಾಗಿ ಶಿಗಿ ಹುಣ್ಣಿಮೆಯ 12 ರಾಶಿ ಚಕ್ರಗಳ ಸಂಪೂರ್ಣ ರಾಶಿ ಭವಿಷ್ಯ ತಿಳಿಸಿಕೊಡ್ತೇವೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. 2025ರ ಅಕ್ಟೋಬರ್ 7ರಂದು ಶಿಗಿ ಹುಣ್ಣಿಮೆಯ ದಿನದಂದು ಚಂದ್ರನ ಪೂರ್ಣ ಕಿರಣಗಳು ಆಧ್ಯಾತ್ಮಿಕ ಶಕ್ತಿ, ಸಮೃದ್ಧಿ ಮತ್ತು ಧನಲಕ್ಷ್ಮಿಯ ಅನುಗ್ರಹವನ್ನು ತರಲಿವೆ. ಈ ಶುಭಯೋಗದಿಂದ 12 ರಾಶಿಯವರಿಗೆ ಯಾವ ಫಲವನ್ನು ನೀಡುತ್ತೆ ಅಂತ ನೋಡೋಣ ಬನ್ನಿ. 12 ರಾಶಿ ಚಕ್ರಗಳಲ್ಲಿ ಮೊದಲನೇದಾಗಿ ಮೇಷರಾಶಿ. ಈ ಸೀಗೆ ಹುಣ್ಣಿಮೆಯಂದು ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ತುಂಬುತ್ತದೆ. ಮೇಷರಾಶಿಯವರ ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಸಿಗಬಹುದು ಹಾಗೂ ಹಣಕಾಸಿನಲ್ಲಿ ಹೆಚ್ಚಳವನ್ನು ಕಂಡುಬರುತ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆ ಅಗತ್ಯ ಇರುವುದು ತುಂಬ ಒಳ್ಳೆಯದು. ಮೇಷರಾಶಿಯವರು ಉಪಾಯವಾಗಿ ಪರಿಹಾರವಾಗಿ ಪೂರ್ಣಚಂದ್ರನ ಬೆಳಕಿನಲ್ಲಿ ಹಾಲು ಕುಡಿಯಿರಿ, ಶುಭ ಫಲ ದೊರೆಯುತ್ತದೆ. ಹಾಗೂ ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ಚಂದ್ರದೇವನ ಅನುಗ್ರಹ ಸಿಗಲಿದೆ. ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು, ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ತುಂಬ ಧನಲಾಭ ಸಿಗಲಿದೆ. ಅಷ್ಟೊಂದು ಯೋಗ ನಿಮ್ಮ ರಾಶಿಯಲ್ಲಿ ಕೂಡಿ ಬರುತ್ತದೆ ಮತ್ತು ಕುಟುಂಬದಲ್ಲಿ ಸಂತೋಷ, ಆನಂದ, ಸಮೃದ್ಧಿ ತುಂಬಿರುತ್ತದೆ. ಮನೆಯಲ್ಲಿ ಮಂಗಳ ಕಾರ್ಯಗಳಿಗೆ ಶುಭ ಸಮಯವಾಗಿದೆ. ಈ ಕಾರಣದಿಂದಾಗಿ ವೃಷಭ ರಾಶಿಯವರಿಗೆ ಪ್ರೀತಿ ಸಂಬಂಧ ಬಲವಾಗಿರುತ್ತದೆ. ವೃಷಭ ರಾಶಿಯವರು ಇನ್ನೂ ಹೆಚ್ಚಿನ ಶುಭ ಫಲಗಳು ಸಿಗಬೇಕಂದ್ರೆ ಯಾವ ಪರಿಹಾರವನ್ನು ಮಾಡಬೇಕಂದ್ರೆ, ಚಂದ್ರನಿಗೆ ಅಕ್ಕಿ ಮತ್ತು ಬೆಲ್ಲ ಅರ್ಪಿಸಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಕಾಣಬಹುದು. ಹಾಗೂ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಕಾರ್ಯಸ್ಥಳದಲ್ಲಿ ಒತ್ತಡ ಹೆಚ್ಚಾದರೂ ಫಲಕಾರಿ ಪ್ರಯತ್ನಗಳನ್ನು ಯಶಸ್ವಿಯಾಗಿ ತರುತ್ತದೆ. ಹಣಕಾಸಿನಲ್ಲಿ ನಿಧಾನವಾದರೂ ಪ್ರಗತಿಯನ್ನು ಕಂಡುಬರುತ್ತದೆ. ಹಳೆಯ ಬಾಕಿ ಹಣ ವಾಪಸ್ ಸಿಗುವ ಸಾಧ್ಯತೆ ಇದೆ. ಮಿಥುನ ರಾಶಿಯವರಿಗೆ ಉತ್ತಮವಾದ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಇಷ್ಟು ದಿನ ಇದ್ದ ಕಷ್ಟಗಳಿಗೆ ಗುಡ್ ಬೈ ಹೇಳಿ ಹೊಸ ಜೀವನಕ್ಕೆ welcome ಮಾಡುವಂಥ ಸಮಯ ಬಂದಿದೆ. ಮಿಥುನ ರಾಶಿಯವರು ಇನ್ನೂ ಹೆಚ್ಚಿನ ಶುಭಫಲಕ್ಕಾಗಿ ಯಾವ ಪರಿಹಾರವನ್ನು ಮಾಡಬೇಕಂದ್ರೆ, ಬೆಳ್ಳಿಯ ಪಾತ್ರೆಯಲ್ಲಿ ನೀರು ಇಟ್ಟು ಚಂದ್ರನಿಗೆ ಅರ್ಪಣೆ ಮಾಡಿ, ನಿಮಗೆ ಹೆಚ್ಚಿನ ಶುಭಫಲ ಸಿಗುತ್ತೆ. ಹಾಗೂ ಕರ್ಕಾಟಕ ರಾಶಿಯವರಿಗೆ ಯಾವ ಫಲ ಸಿಗುತ್ತೆ ಅಂದರೆ, ಚಂದ್ರನಿಂದ ಈ ರಾಶಿಗೆ ವಿಶೇಷ ಅನುಗ್ರಹ ಸಿಗಲಿದೆ. ಕುಟುಂಬದಲ್ಲಿ ಶಾಂತಿ ಸಿಗುತ್ತದೆ ಮತ್ತು ಆನಂದಮಯ ಜೀವನವನ್ನು ನಡೆಸುವರು. ಧನಲಾಭ ಮತ್ತು ಮಾನಸಿಕ ಸಮಾಧಾನ ಕೂಡ ಸಿಗುತ್ತೆ.
ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡುಬರುತ್ತದೆ. ಪ್ರೇಮ ಜೀವನದಲ್ಲಿ ಸಂತೋಷಕರ ಜೀವನವನ್ನು ನೋಡುವರು. ಮತ್ತು ಕರ್ಕಾಟಕ ರಾಶಿಯವರು ಯಾವ ಪರಿಹಾರವನ್ನು ಮಾಡಬೇಕಂದ್ರೆ, ಈ ಪರಿಹಾರವನ್ನು ಮಾಡಿದರೆ ಇನ್ನೂ ಹೆಚ್ಚಿನ ಶುಭಫಲಗಳು ಸಿಗುತ್ತೆ. ಅದು ಯಾವ ಫಲ ಅಂದರೆ, ಚಂದ್ರನ ಬೆಳಕಿನಲ್ಲಿ ಬಿಳಿ ಬಟ್ಟೆ ಧರಿಸಿ ಧ್ಯಾನ ಮಾಡಿದರೆ ಇನ್ನೂ ಹೆಚ್ಚಿನ ಶುಭಫಲಗಳು ಸಿಗುತ್ತೆ. ಹಾಗೂ ಸಿಂಹ ರಾಶಿಯವರ ಫಲಾಫಲಗಳನ್ನು ನೋಡುವುದಾದರೆ, ಈ ಸೀಗಿ ಹುಣ್ಣಿಮೆ ದಿನದಂದು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಉತ್ತಮ ಕಾಲ ಎಂದರೆ ತಪ್ಪಾಗುವುದಿಲ್ಲ. ಉದ್ಯೋಗದಲ್ಲಿ ಗೌರವ ಹೆಚ್ಚಾಗುವುದು. ಸಮಾಜದಲ್ಲಿ ಇವರ ಪ್ರತಿಭೆ ಬೆಳಕಿಗೆ ಬರುವುದು. ಇದರಿಂದ ಇವರಿಗೆ ಒಳ್ಳೆಯ ಸ್ಥಾನ, ಮಾನ, ಪ್ರಗತಿ, ಪ್ರತಿಷ್ಠೆ ಸಿಗುವುದು. ಆದರೆ ಎಲ್ಲದಕ್ಕೂ ನಿಮ್ಮ ಮಾತಿನಲ್ಲಿ ಮಿತಿ ಇರಬೇಕು. ನಿಮ್ಮ ಯಶಸ್ಸಿನಿಂದ, ಹಣಲಾಭದಿಂದ ಅಹಂಕಾರವನ್ನು ಪಡಬಾರದು. ನೀವು ಏನೇ ಮಾಡಿದರೂ ಕೂಡ ಯಾರ ಜೊತೆ ಮಾತಾಡಬೇಕಾದ್ರೂ ಸ್ವಲ್ಪ ಮಿತಿ ಇರಲಿ. ಹಾಗೂ ಸಿಂಹರಾಶಿಯವರು ಉಪಾಯ ಯಾವ ಥರ ಮಾಡಬೇಕಂದ್ರೆ, ಪರಿಹಾರವಾಗಿ ಗೋಧಿ ಹಿಟ್ಟಿನಿಂದ ಪೂರ್ಣಿಮೆಯ ಚಂದ್ರನಿಗೆ ಅರ್ಪಣೆ ಮಾಡಿ. ಹಾಗೂ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸೀಗಿ ಹುಣ್ಣಿಮೆಯ ಪ್ರಭಾವದಿಂದ ಆರ್ಥಿಕ ಲಾಭ ಮತ್ತು ವೃತ್ತಿ ಕ್ಷೇತ್ರದಲ್ಲಿ ಬದಲಾವಣೆಗಳ ಸಾಧ್ಯತೆ ಇರುತ್ತದೆ. ಪ್ರಯಾಣದ ಯೋಗವಿದೆ. ಈ ಪ್ರಯಾಣವು ನಿಮಗೆ ಲಾಭದಾಯಕವಾಗಿರುತ್ತೆ ಮತ್ತು ಕುಟುಂಬದಲ್ಲಿ ಹೊಸ ವಿಚಾರಗಳಿಂದ ಉತ್ಸುಕರಾಗಿರುವಿರಿ. ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆ ಸಾಧ್ಯ ಇರುತ್ತದೆ, ಸ್ವಲ್ಪ ಜಾಗರೂಕರಾಗಿರಿ. ಕನ್ಯಾ ರಾಶಿಯವರು ಉಪಾಯವಾಗಿ, ಪರಿಹಾರವಾಗಿ ಯಾವ ಪರಿಹಾರವನ್ನು ಮಾಡಬೇಕಂದ್ರೆ, ಹಾಲು ಮತ್ತು ಕೇಸರಿ ಮಿಶ್ರಿತ ನೀರನ್ನು ಚಂದ್ರನಿಗೆ ಅರ್ಪಿಸಿ. ಇದರಿಂದ ನಿಮಗೆ ಹೆಚ್ಚಿನ ಶುಭ ಫಲಗಳು ಸಿಗುತ್ತೆ. ಹಾಗೂ ತುಲಾರಾಶಿ. ತುಲಾರಾಶಿಯವರಿಗೆ ಸೀಗಿ ಹುಣ್ಣಿಮೆಯ ಪ್ರಭಾವದಿಂದ ಚಂದ್ರನ ಕೃಪೆಯಿಂದ ಧನಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ. ಇದರಿಂದ ವ್ಯಾಪಾರ, ವ್ಯವಹಾರ, ಉದ್ಯೋಗ, ವೃತ್ತಿ ಜೀವನದಲ್ಲಿ ತುಂಬ ಲಾಭವನ್ನು ಕಾಣುವಿರಿ. ಉದ್ಯೋಗದ ಬದಲಾವಣೆ ಅಥವಾ ಹೊಸ ಉದ್ಯಮ ಆರಂಭಕ್ಕೆ ಶುಭ ದಿನ ಎಂದು ಸೂಚಿಸಲಾಗುತ್ತದೆ. ಪ್ರೀತಿ ಜೀವನದಲ್ಲಿ ಬಲವರ್ಧನೆ ಸಿಗುತ್ತದೆ. ಹಾಗೂ ತುಲಾರಾಶಿಯವರು ಈ ಸಿಗಿ ಹುಣ್ಣಿಮೆ ದಿನದಂದು ಯಾವ ಉಪಾಯವನ್ನು ಮಾಡಬೇಕಂದ್ರೆ, ತುಲಾರಾಶಿಯವರು ಪರಿಹಾರವಾಗಿ ಬಿಳಿ ಹೂಗಳಿಂದ ಚಂದ್ರನಿಗೆ ಪೂಜೆ ಮಾಡಿ. ಇದರಿಂದ ಹೆಚ್ಚಿನ ಶುಭಫಲಗಳು ದೊರೆಯುತ್ತದೆ. ಹಾಗೂ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಸೀಗಿ ಹುಣ್ಣಿಮೆಯ ಪ್ರಭಾವದಿಂದ ಈ ದಿನ ಮನಸ್ಸು ಅಸ್ಥಿರವಾಗಿರಬಹುದು. ಆದರೆ ಧೈರ್ಯದಿಂದ ಮುಂದುವರಿಯಿರಿ. ನೀವು ಏನೇ ಮಾಡಿದರೂ ಕೂಡ ಧೈರ್ಯದಿಂದ ಮುನ್ನಡೆದರೆ ಯಶಸ್ಸು ಖಂಡಿತ. ಹಳೆಯ ವಿಚಾರಗಳಿಗೆ ಹೊಸ ಪರಿಹಾರ ದೊರೆಯುತ್ತದೆ. ಆರೋಗ್ಯದ ಕಡೆ ಗಮನ ಅಗತ್ಯ ಇರುತ್ತದೆ. ನೀವು ಏನೇ ವ್ಯಾಪಾರ ವ್ಯವಹಾರ ಪ್ರಾರಂಭ ಮಾಡಬೇಕಂದ್ರೆ ಇದು ಉತ್ತಮವಾದ ಸಮಯ. ಆದರೆ ಧೈರ್ಯ ಹೊಂದಿರಬೇಕಷ್ಟೇ. ನಿಮ್ಮ ಧೈರ್ಯದಿಂದ ಎಲ್ಲವನ್ನು ಯಶಸ್ಸಿನ ಮೂಲಕ ತೆಗೆದುಕೊಂಡು ಹೋಗುತ್ತದೆ. ವೃಶ್ಚಿಕ ರಾಶಿಯವರು ಪರಿಹಾರವಾಗಿ ಚಂದ್ರನ ಬೆಳಕಿನಲ್ಲಿ ತುಳಸಿ ಹತ್ತಿರ ಕುಳಿತು ಧ್ಯಾನ ಮಾಡಿ. ಇದರಿಂದ ನಿಮಗೆ ಮಾನಸಿಕ ನೆಮ್ಮದಿ ಸಿಗುತ್ತೆ ಮತ್ತು ಆತ್ಮಬಲ ಹೆಚ್ಚಾಗುತ್ತದೆ. ಹಾಗೂ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ಸೀಗಿ ಹುಣ್ಣಿಮೆಯಂದು ಶುಭಫಲ ಹೆಚ್ಚಾಗುವುದು. ಧನಲಾಭ, ಕುಟುಂಬದಲ್ಲಿ ಮಂಗಳ ಕಾರ್ಯ, ದೇವದರ್ಶನ ಯೋಗ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ.
ಒಟ್ಟಾರೆಯಾಗಿ ಧನಸ್ಸು ರಾಶಿಯವರಿಗೆ ಈ ಶಿಗಿ ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲದರಲ್ಲೂ ಯಶಸ್ಸು, ಧನಲಾಭ ಸಿಗುವಂಥ ಯೋಗವಿದೆ. ನೀವೇನೇ ಕೆಲಸ, ಕಾರ್ಯ, ವ್ಯಾಪಾರ, ಉದ್ಯೋಗ, ವ್ಯವಹಾರ ಮಾಡಿದ್ರು ಕೂಡ ಆಕಾಶದ ಎತ್ತರಕ್ಕೆ ಹೋಗುತ್ತದೆ. ನಿಮ್ಮ ಅದೃಷ್ಟ ಹೆಚ್ಚಾಗಿರುತ್ತದೆ. ಹಾಗಾಗಿ ಧನಸ್ಸು ರಾಶಿಯವರು ಇನ್ನೂ ಹೆಚ್ಚಿನ ಶುಭಫಲಗಳು ಸಿಗಬೇಕಂದ್ರೆ ಉಪಾಯವಾಗಿ, ಪರಿಹಾರವಾಗಿ ಬಿಳಿ ವಸ್ತ್ರ ಧರಿಸಿ ಚಂದ್ರನಿಗೆ ಹಾಲು ಅರ್ಪಿಸಿ. ಇದರಿಂದ ಹೆಚ್ಚಿನ ಶುಭಫಲಗಳನ್ನು ಕಾಣಬಹುದು. ಹಾಗೂ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಶಿಗಿ ಹುಣ್ಣಿಮೆಯ ಪ್ರಭಾವದಿಂದ ಕರ್ಮಯೋಗ ಬಲವಾಗುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಇರುತ್ತದೆ. ಕೆಲಸದಲ್ಲಿ ಗುರುತಿನ ಗೌರವ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ನಿಮಗೆ ಗೌರವದ ಜೊತೆಗೆ ಪ್ರಗತಿ, ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಆದರೆ ಆರೋಗ್ಯದ ಕಡೆ ಎಚ್ಚರಿಕೆ ಇರಲಿ. ನೀವು ಏನೇ ಕೆಲಸ ಕಾರ್ಯವನ್ನು ಮಾಡಿದರೂ ಕೂಡ ಯಶಸ್ಸಿನತ್ತ ತೆಗೆದುಕೊಂಡು ಹೋಗುತ್ತದೆ. ಇದರಿಂದ ನಿಮ್ಮ ಮಾನಸಿಕ ನೆಮ್ಮದಿ ಸಿಗುತ್ತದೆ ಮತ್ತು ಆತ್ಮಬಲ ಕೂಡ ಹೆಚ್ಚಾಗುತ್ತದೆ. ಇದರಿಂದ ಕುಟುಂಬದ ಜೊತೆ ಸಂತೋಷದಿಂದ ಜೀವನವನ್ನು ನಡೆಸುವಿರಿ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಈ ಶಿಗಿ ಹುಣ್ಣಿಮೆಯು ಹೆಚ್ಚಿನ ಶುಭಫಲಗಳನ್ನು ತಂದುಕೊಡುತ್ತದೆ. ಮತ್ತು ಮಕರ ರಾಶಿಯವರು ಉಪಾಯವಾಗಿ ಬಿಳಿ ಚಿನ್ನದ ನಾಣ್ಯ ಅಥವಾ 1 ರೂಪಾಯಿ ನಾಣ್ಯವನ್ನು ಚಂದ್ರನ ಬೆಳಕಿನಲ್ಲಿ ಇಟ್ಟು ನಂತರ ಆ ನಾಣ್ಯವನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ನೀವು ದುಡ್ಡಿಡುವಂಥ ಸ್ಥಳದಲ್ಲಿ ಇಟ್ಟರೆ ಹೆಚ್ಚಿನ ಶುಭಫಲಗಳು ಸಿಗುತ್ತೆ. ಹಾಗೂ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಶಿಗಿ ಹುಣ್ಣಿಮೆಯು ಮಾನಸಿಕ ಶಾಂತಿಯನ್ನು ಸಿಗುತ್ತದೆ. ಆತ್ಮಬಲ ಹೆಚ್ಚಾಗುತ್ತದೆ. ಧ್ಯಾನದ ಪ್ರಯೋಜನ ಹೆಚ್ಚಾಗುವ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಹಳೆಯ ಕಷ್ಟಗಳಿಗೆ ಪರಿಹಾರ ದೊರೆಯುತ್ತದೆ. ನಿಮ್ಮ ಎಲ್ಲ ಕಷ್ಟಗಳು ತೀರುವಂಥ ಸಮಯ ಬಂದಿದೆ. ಧಾರ್ಮಿಕ ಚಿಂತನೆಗಳು ಬಲಗೊಳ್ಳುತ್ತವೆ. ಇದರಿಂದ ನಿಮ್ಮ ಆತ್ಮಬಲ ಹೆಚ್ಚಾಗುತ್ತದೆ. ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ನಿಮ್ಮ ಆತ್ಮಬಲದಿಂದ ನೀವು ಯಶಸ್ಸನ್ನು ಕಾಣುತ್ತೀರಾ. ಹಾಗೂ ಕುಂಭರಾಶಿಯವರು ಉಪಾಯವಾಗಿ ಯಾವ ಪರಿಹಾರವನ್ನು ಮಾಡಬೇಕಂದ್ರೆ ಪೂರ್ಣ ಚಂದ್ರನ ಬೆಳಕಿನಲ್ಲಿ ಚಂದ್ರನ ಪ್ರತಿಬಿಂಬ ನೋಡಿ ಪ್ರಾರ್ಥನೆ ಮಾಡಿ. ಇದರಿಂದ ನಿಮಗೆ ಹೆಚ್ಚಿನ ಶುಭಫಲಗಳು ಸಿಗುತ್ತೆ. ಮತ್ತು ಮೀನರಾಶಿ. ಮೀನರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ಧನ ಮತ್ತು ಪ್ರೀತಿ ಎರಡು ಕ್ಷೇತ್ರದಲ್ಲಿ ಶುಭಕರವಾಗಿರುತ್ತದೆ. ನೀವು ಎಲ್ಲದರಲ್ಲೂ ಯಶಸ್ಸನ್ನು ಸಾಧಿಸುತ್ತೀರಾ. ಹೊಸ ಕೆಲಸದ ಆರಂಭಕ್ಕೆ ಸೂಕ್ತವಾದ ದಿನ ಎಂದರೆ ತಪ್ಪಾಗುವುದಿಲ್ಲ. ಕುಟುಂಬದಿಂದ ಬೆಂಬಲ ದೊರೆಯುತ್ತದೆ. ನಿಮಗೆ ಕುಟುಂಬದಲ್ಲಿ ಗೌರವ ಸಿಗುವಂತ ಸಮಯ ಬಂದಿದೆ. ಬಂಧು ಮಿತ್ರರು ನಿಮ್ಮನ್ನು ಪ್ರೀತಿಯಿಂದ ಕಾಣುವರು. ಇದರಿಂದಾಗಿ ನೀವು ಕುಟುಂಬದೊಂದಿಗೆ ಸಂತೋಷದಿಂದ ಜೀವನವನ್ನು ನಡೆಸುವಿರಿ. ಮೀನರಾಶಿಯವರು ಪರಿಹಾರವಾಗಿ ಚಂದ್ರನ ಬೆಳಕಿನಲ್ಲಿ ಹಾಲು ಮತ್ತು ಅಕ್ಕಿ ಮಿಶ್ರಣದ ನೈವೇದ್ಯ ಅರ್ಪಿಸಿ. ಇದರಿಂದ ನಿಮಗೆ ಹೆಚ್ಚಿನ ಶುಭಫಲಗಳು ಸಿಗುತ್ತೆ. ಈ ಶಿಗಿ ಹುಣ್ಣಿಮೆಯ ವಿಶೇಷವಾಗಿ ಈ ದಿನ ಚಂದ್ರನ ಕಿರಣಗಳಲ್ಲಿ ದೇವಿ ಲಕ್ಷ್ಮಿಯ ಶಕ್ತಿ ವಾಸ ಎಂದು ಶಾಸ್ತ್ರ ಹೇಳುತ್ತದೆ. ಚಂದ್ರನ ಬೆಳಕಿನಲ್ಲಿ ಧ್ಯಾನ ಮಾಡಿದರೆ ಮನಸ್ಸಿನ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಧನಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿಸಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಈ ಮಾಹಿತಿ ತಿಳಿಯುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.